Hello ನಮಸ್ಕಾರ ಗುರು, subbucricinfo YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಚಾಂಪಿಯನ್ಸ್ ಟ್ರೋಫಿ 5ನೇ ಮ್ಯಾಚ್ ನಡೀತು ನಮ್ಮ ಇಂಡಿಯಾಕ್ಕೆ ಪಕ್ಕದ ದೇಶದ ಪಾಕಿಸ್ತಾನಕ್ಕೆ. ಮ್ಯಾಚಲ್ಲಿ ಏನಾಯಿತು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಅಂತ ಬಾಯ್ ಸಮಕಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ನಿನ್ನೆ ಪಾಕಿಸ್ತಾನದವರು ಟಾಸ್ ವಿನ್ ಆಗಿ ನಾವು ಬ್ಯಾಟಿಂಗ್ ಆಡ್ತೀವಿ ಅಂತ ಡಿಸೈಡ್ ಮಾಡಿದ್ರು. ಏನೋ ಭಾಳ ಕಿತ್ತು ಗುಡ್ಡೆ ಹಾಕ್ಬಿಡೋಂಗೆ ವಿಕೆಟ್ಗಳು ಜಲ್ದಿ ಜಲ್ದಿ ಹೋಗೋಕೆ ಶುರು ಆಯಿತು. ಸ್ಟಾರ್ಟಿಂಗ್ ವಿಕೆಟ್ ಅವ್ರ ಕಡೆ ಕಿಂಗ್ ಬಾಬರ್ ಆಜಮ್ ಅವರು ಕೇವಲ 26 ರನ್ ಹೊಡಿತಾರೆ. ನಂತರ ಬಂದ ಯಾವೊಬ್ಬ ಬ್ಯಾಟ್ಸ್ಮನ್ ಅಷ್ಟು ಚೆನ್ನಾಗಿ ಆಡಲಿಲ್ಲ. ಸೌದ್ ಶಕೀಲ್ ಅವರು ಪರವಾಗಿಲ್ಲ, ಒಂದು ಅರ್ಧ ಶತಕ ಆದರೂ ಬಾರಿಸಿದ್ರು. ಇನ್ನು ಕ್ಯಾಪ್ಟನ್ ಅವರು ಬಾಲ್ನ ಚೆನ್ನಾಗಿ ತಿಂದ್ರು, ಪಾಪ ಊಟ ಕೊಟ್ಟಿರಲಿಲ್ವೇನೋ, 70 ಬಾಲ್ ಗಂಟ ತಿಂದರು, 46 ರನ್ ಹೊಡೆದ್ರು. ಆಮೇಲೆ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿಯಿಂದ ಉತ್ತಮವಾಗಿ ಬೌಲಿಂಗು ಸ್ಪೆಲ್ಗಳನ್ನ ಚೇಂಜ್ ಮಾಡಿಸ್ತಾಯಿದ್ರು. ಆಮೇಲೆ ಬಂದು ನೋಡಿ ಕುಲದೀಪ, ಇಂಡಿಯಾದ ಕುಲದೀಪನೇ ಆದರು ಅವರು. ಫುಲ್ಲು ಚೆನ್ನಾಗಿ 3 ವಿಕೆಟ್ ತಗೊಂಡ್ರು. ಲಾಸ್ಟಲ್ಲಿ ಯಾವ ಒಬ್ಬ ಬ್ಯಾಟ್ಸ್ಮನ್ಗಳನ್ನು ಬಿಡಲಿಲ್ಲ. ಕೊನೆಗೆ ಅವರು 241 ರನ್ ಹೊಡಿತಾರೆ. ಆಮೇಲೆ ಇಂಡಿಯಾ ಬ್ಯಾಟಿಂಗ್ ಶುರು ಆಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಭರ್ಜರಿ ಓಪನಿಂಗ್ ಸಿಗುತ್ತೆ. ರೋಹಿತ್ ಶರ್ಮಾ ಅವ್ರು ಆಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಶೈನ್ ಅಫ್ರಿದಿ ಅವ್ರಿಗೆ ಬೋಲ್ಡ್ ಆಗ್ಬಿಡ್ತಾರೆ. ಆಮೇಲೆ ಬಂದರು ನೋಡಿ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಭರ್ಜರಿಯಾಗಿ ಆಡಿದ್ರು ಕಣ್ರಿ. ಹೆಂಗೆ ಆಡಿದ್ರು ಅವ್ರ ಆಟ ನೋಡೋಕ್ಕೆ ಸೂಪರ್. ನಿನ್ನೆ ಬೇರೆ 14,000 ರನ್ ಹೊಡೆದ್ರು ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರು, 9,000 ರನ್ ಬೇರೆ ಹೊಡೆದ್ರು, ಸೂಪರ್. ಆಮೇಲೆ ನಮ್ಮ ಕುಲದೀಪ್ ಅವರು 300 ವಿಕೆಟ್ ಬೇರೆ ತೆಗೆದ್ರು. ಅಲ್ಲಿ ಟೋಟಲ್ ಇಂಡಿಯಾ ಗೆಲ್ತು ನೆನ್ನೆ, ಅದು ಮೇನು. ಏನೇ ಅನ್ನಿ, ಕಿಂಗ್ ಕೊಹ್ಲಿ ಕಿಂಗ್ ಕೊಹ್ಲಿನ. ಅದರಲ್ಲಂತೂ ಮಕ್ಕಳು ವಿರುದ್ಧ ಹಿಂಗೆ ಆಡೋದು ಗುರು ನೀನು, ಹಾಂ ಹೆಂಗಂದ್ರೆ ಹಂಗೆ ಪಡಾಕ್ ಜಿಡುಕ್ ಬುಡುಕ್. ಅದ್ರಲ್ಲಿ ಬೇರೆ ಶತಕ ಬೇರೆ ಬಾರಿಸ್ಬಿಟ್ರಿ ಮಕ್ಳ ವಿರುದ್ಧ. ಪಾಕಿಸ್ತಾನದವ್ರು ಅನ್ಕೊಂಡಿರ್ತಾರೆ, ಅಪ್ಪ ಏನು ನಮ್ಮ ಮೇಲೆ ಮಾತ್ರ ಚೆನ್ನಾಗಿ ಆಡ್ತಾರಲ್ಲ, ಫಾರ್ಮಲ್ಲಿ ಇಲ್ದಿರೋರು ಫಾರ್ಮಲ್ಲಿ ತಗೊಬಂದರು. ಆದರೂ ಪಾಕಿಸ್ತಾನದವ್ರು 2-3 ಕ್ಯಾಚ್ ಬಿಟ್ಟರು, ಏನು ಮಾಡೋಕ್ಕಾಗಲ್ಲ ಪಾಪ, ಅವ್ರು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅವ್ರದ್ದು ಮಾಮೂಲಿ ಅವ್ರದ್ದು ಮ್ಯಾಚ್ ಸೋಲೋದು ಕ್ಯಾಚ್ ಬಿಡೋದು ಅವ್ರದ್ದು ಕನ್ಫರ್ಮ್, ಅವ್ರದ್ದು ಯಾವಾಗಲೂ ಫಿಕ್ಸೆಡ್ ಅದು. ಅದರಲ್ಲಂತೂ ಇಂಡಿಯಾ ಮೇಲಂತೂ ಕನ್ಫರ್ಮ್ ಕ್ಯಾಚ್ ಬಿಟ್ಟೇ ಬಿಡ್ತಾರೆ, ಅದು ಬಿಗ್ ಮ್ಯಾಚ್ಗಳಲ್ಲಂತೂ ಸೂಪರ್ ಅವರು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.